ನೋಡಿ, ನಾನು ಆಗಿಂದ ಈ ನಕ್ಷತ್ರ ನೋಡ್ತಿದ್ದೀನಿ. ಇದು ಬರೀ ನಕ್ಷತ್ರ ಅಲ್ಲ, ಗುರು ಗ್ರಹ ಇದು. ನೋಡಿ, ಆಕಾಶದಲ್ಲಿ ನಕ್ಷತ್ರಗಳು ಹೊಳಿತಾ ಇದೆ ನೋಡಿ. ಪೂರ್ವ ಕಡೆ ಆದರೆ ಈ ಕಡೆ ಪಶ್ಚಿಮ ಕಡೆ ಒಂದೇ ಒಂದು ನಕ್ಷತ್ರ ಇದೆ ನೋಡಿ. ಇಲ್ಲಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ ನೋಡಿ ಅದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಸಂಜೆ. ಇವತ್ತು ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ವಿಡಿಯೋ ಮಾಡಲಿಕ್ಕೆ ಇವತ್ತು ಆಕಾಶದಲ್ಲಿ ಒಂದು ಅದ್ಭುತ ನಡೆಯಲಿದೆ. ಅದು ಎಷ್ಟೋ ನೂರಾರು ವರ್ಷಗಳಿಗೊಮ್ಮೆ ನಡೆಯುವಂಥ ಒಂದು ಅದ್ಭುತ ಅದು. ಎಲ್ಲ ಒಂಬತ್ತು ಗ್ರಹಗಳೇನಿದಾವೆ ಒಂದೇ ಸಾಲಿನಲ್ಲಿ ಬರ್ತಾವಂತೆ ಇವತ್ತಿನ ಈ ಒಂದು ದಿನ, ಈ ಒಂದು ಅದ್ಭುತ ದಿನದಂದು. ಅದಕ್ಕೆ ನಾನು ಇಲ್ಲಿ ಟೆರ್ರಸ್ ಮೇಲೆ ಹತ್ಬಿಟ್ಟು ನೋಡ್ತಿದ್ದೀನಿ. ಆಲ್ರೆಡಿ ನೋಡಿ ಅಲ್ಲಿ ಸ್ಟಾರ್ಗಳೆಲ್ಲ ಕಾಣ್ತಿದೆ ನೋಡಿ, ಅಲ್ಲಿ ಮೇಲ್ಗಡೆ ನೋಡಿ. ವಾವ್, <laughs> ನೋಡಿ, ಸಿಕ್ಕಾಪಟ್ಟೆ ನಾರ್ಮಲ್ ಡೇಸ್ಗಿಂತ ಇವತ್ತು ತುಂಬಾ ಮಿಂಚ್ತಾ ಇದ್ದಾವೆ ಸ್ಟಾರ್ಗಳು. ವಾವ್, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು. ತುಂಬಾ ನಾನು ಕೂಡ ಕುತೂಹಲ ಭರಿತನಾಗಿದ್ದೀನಿ, ಹೇಗಿರುತ್ತೆ ಆ ಒಂದು ನವಗ್ರಹಗಳು ಯಾವ ಥರ ಸಾಲಾಗಿ ಸೇರ್ತವೆ, ಯಾವ ಥರ ಕಾಣುತ್ತೆ ಅಂತ ನಾನು ನೋಡ್ತೀನಿ. ಬರಿಗಣ್ಣಲ್ಲಿ ನೋಡ್ಬೋದಂತೆ, ನೀವು ಕೂಡ ನೋಡಿ. ನೋಡಿ, ಆಕಾಶದಲ್ಲಿ ನಕ್ಷತ್ರಗಳು ಹೊಳಿತಾ ಇದೆ ನೋಡಿ. ಇಲ್ಲಿ ಮೂರು ಜನ ಫ್ರೆಂಡ್ಸ್ ಅಂತ ಹೇಳ್ತಿದ್ವಿ ನಾವು ಚಿಕ್ಕ ಹುಡ್ರಿದ್ದಾಗ. ಹಾಗೆ ಕೋಳಿ ಕೋಳಿ ಮರಿನೂ ತೋರಿಸ್ತೀನಿ ನಾನು. <laughs> ಈ ಕಡೆ ಇದೆ ಬನ್ನಿ, ಅದು ಅದೆಲ್ಲೋ ಇದೆ ನೋಡಿ. ನಕ್ಷತ್ರಗಳು ನೋಡಿ ಹೇಗೆ ಹೊಳಿತಾ ಇದೆ. ಈಗ ಏಳು ಹತ್ತು, ಏಳು ಹದಿನೈದು ಆಗಿದೆ. ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಆಕಾಶದಲ್ಲಿ ಈ ಥರ ನಕ್ಷತ್ರಗಳು ಕಾಣ್ತಾ ಇದ್ದಾವೆ ನೋಡಿ. ಇಲ್ಲಿ ನೋಡಿ, ಒಂದು ದೊಡ್ಡ ನಕ್ಷತ್ರ, ಕೆಂಪು ನಕ್ಷತ್ರ ಕಾಣ್ತಿದೆ ನೋಡಿ. ನೋಡಿ, ಅದು ನಕ್ಷತ್ರ, ಹೌದು ಗುರು, ನಕ್ಷತ್ರ ಅದು ನೋಡಿ, ಕೆಂಪು ನಕ್ಷತ್ರ ಕಾಣ್ತಿದೆ ನೋಡಿ. ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿದೆ ಅದು. ಒಂದು ಬೆಳಗಿನ ಜಾವ ಧ್ರುವ ನಕ್ಷತ್ರ ಕಾಣುತ್ತೆ ಗೊತ್ತಾ ನಿಮಗೆ? ಈ ನಾಲ್ಕು ಗಂಟೆ ಸುಮಾರಿಗೆ ಒಂದು ಧ್ರುವ ನಕ್ಷತ್ರ ಕಾಣುತ್ತೆ. ಅದು ದೊಡ್ಡದಾಗಿ ದೊಡ್ಡದಾಗಿ ಕಾಣುತ್ತೆ ಅದು. ಅದು ಹೆಂಗಿರುತ್ತೆ ಅಂತಂದರೆ, ಅದು ನೋಡೋಕೆ ಎಲ್ಲೋ ದೀಪ ಹಚ್ಚಿದ್ದಾರೆ ಇಲ್ಲೇ ಮುಂದೆ ಅನ್ಬೇಕು, ಆ ಥರ ಕಾಣುತ್ತೆ. ನೀವು ನಾಲ್ಕು ಗಂಟೆಗೆ ಎದ್ದಾಗ ನೋಡಿ ಬೇಕಾದ್ರೆ ಈ ಥರನೇ ಕಾಣುತ್ತೆ, ಇದಕ್ಕಿಂತ ಸ್ವಲ್ಪ ದೊಡ್ಡದು ಕಾಣುತ್ತೆ ನೋಡಿ. ಇದು ಡಿಫ್ರೆಂಟಾಗಿ ಕಾಣಿಸುತ್ತೆ ಈ ಒಂದು ನಕ್ಷತ್ರ. ಹಾಗೆ ಈ ಕಡೆ ಬಂದರೆ ಚಿಕ್ಕ ಚಿಕ್ಕ ನಕ್ಷತ್ರಗಳೆಲ್ಲ ಇದಾವೆ. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡ ನಕ್ಷತ್ರ ಇಲ್ಲಿ ಹೊಳಿತಾ ಇದೆ. ಇದೊಂದು ಡಿಫ್ರೆಂಟ್ ಆಗಿದೆ ಹಾಗೆ ಅಲ್ಲಿ ಚಿಕ್ಕ ಚಿಕ್ಕ ನಕ್ಷತ್ರಗಳಿದಾವೆ. ಮತ್ತು ಮೇಲೆ ಕೋಳಿ ಮತ್ತು ಕೋಳಿ ಮರಿಗಳನ್ನ ತೋರಿಸ್ತೀನಿ ನೋಡಿ ಇವಾಗ. ಬರ್ತೀನಿ ನೋಡಿ, ಕೋಳಿ ಕೋಳಿ ಮರಿಗಳನ್ನ ತೋರಿಸ್ತೀನಿ. ಅದು ಯಾಕೋ ಅದು ಇವತ್ತು ಯಾಕೋ ಕಾಣಿಸ್ತಿಲ್ಲ ಸರಿಯಾಗಿ ಅಷ್ಟೊಂದು. ನೋಡಿ ಎಷ್ಟೊಂದು ದೊಡ್ಡ ದೊಡ್ಡ ನಕ್ಷತ್ರಗಳಿದಾವೆ. ಇಲ್ಲಿದೆ ನೋಡಿ ಕೋಳಿ ಮತ್ತು ಕೋಳಿ ಮರಿಗಳು. ಝೂಮ್ ಆಗ್ತೀನಿ ನೋಡಿ, ಅಲ್ಲಿ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ, ಮೇ ಬಿ ಕಾಣಲ್ಲ ಅನ್ಸುತ್ತೆ. ಹಾಂ, ಕಾಣ್ತದೆ ಕಾಣ್ತದೆ ನೋಡಿ. ಈಗ ಇವೆ ನೋಡಿ ಕೋಳಿ ಮತ್ತು ಕೋಳಿ ಮರಿಗಳು. <laughs> ನಾವು ಚಿಕ್ಕ ಹುಡುಗರಿದ್ದಾಗ ಕೋಳಿ ಮತ್ತು ಕೋಳಿ ಮರಿಗಳು ಬಂದಿದ್ದವು ನೋಡಿ ಅಂತಿದ್ವಿ ನಾವು. <laughs> ಮತ್ತೆ ಮೂರು ನಕ್ಷತ್ರಗಳು ನೋಡಿ. ವಾವ್, ಅಲ್ವಾ ನೋಡಿದ್ರಲ್ವಾ? <laughs> ಅದೇ ಕೋಳಿ ಮತ್ತೆ ಕೋಳಿ ಮರಿಗಳು. ಪೂರ್ವ ಕಡೆ ಆದ್ರೆ ಈ ಕಡೆ ಪಶ್ಚಿಮ ಕಡೆ ಒಂದೇ ಒಂದು ನಕ್ಷತ್ರ ಇದೆ ನೋಡಿ ಇಲ್ಲಿ. ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ ನೋಡಿ, ಅದು ಒಂದು ಧ್ರುವ ನಕ್ಷತ್ರ ಅದು ನೋಡಿ, ಒಂದೇ ಒಂದು ನಕ್ಷತ್ರ ಇದೆ ಅದು. ವಾವ್, ಅಂದ್ರೆ ಒಂದು ಬಹಳ ಪ್ರಕಾಶಮಾನವಾಗಿದೆ ಅದು. ಮೋಡದಲ್ಲಿ ಸ್ವಲ್ಪ ಮುಚ್ಕೊಂಡಿರೋ ಥರ ಕಾಣಿಸುತ್ತೆ, ಬಟ್ ವಿಶೇಷವಾಗಿ ಒಂದೇ ನಕ್ಷತ್ರ ಕಾಣಿಸ್ತಿದೆ ಅಲ್ಲಿ. ಮತ್ತೆ ಈ ಕಡೆ ಅದನ್ ಬಿಟ್ರೆ ಯಾವುದು ನಕ್ಷತ್ರ ಇಲ್ಲ ಅಲ್ಲಿ ನೋಡಿ. ಎಲ್ಲ ಇರೋದು ಪೂರ್ವದ ಕಡೆಗೆ ಇರೋದು, ಪಶ್ಚಿಮದ ಕಡೆ ಇರೋದು ಇರೋದು ಇದು ಒಂದೇ ನೋಡಿ. ಎಷ್ಟೊಂದು ಅದ್ಭುತ ಅಲ್ವಾ? <laughs> ಮೇ ಬಿ ನನಗನ್ಸಿದಂಗೆ ಬೆಳಗಿನ ಜಾವ ಇದೆ ಅನ್ಸುತ್ತೆ ಕಾಣೋದು. ಅದು ಕೆಳಗೆ ಸ್ವಲ್ಪ ಕೆಳಗಡೆ ಇರುತ್ತೆ, ಇದೇ ಧ್ರುವ ಧ್ರುವ ನಕ್ಷತ್ರ ಅನ್ನುತ್ತೆ ಅನ್ಸುತ್ತೆ. ಅದಕ್ಕೆ ಇವತ್ತು ಕಾಣಿಸ್ತಿದೆ ಅದು. ಈ ಥರ ಬೆಳಗಿನ ಜಾವ ನೀವು ನಾಲ್ಕು ಗಂಟೆಗೆ ಎದ್ದು ನೋಡಿದ್ರೆ ಇದು ದೊಡ್ಡದಾಗಿ ಕಾಣಿಸುತ್ತೆ. ಕೆಳಗಡೆ ಸ್ವಲ್ಪ ಕೆಳಗಡೆ ಇಳ್ದಿರುತ್ತೆ, ಸ್ವಲ್ಪ ಈಗ ಈ ಥರ ಈ ಕೆಳಗಡೆ ಇಷ್ಟು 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 ಇಲ್ಲಿ ಇಲ್ಲಿ ಬಂದಿರುತ್ತೆ ನೋಡಿ ಇಲ್ಲಿ. ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ ಬೆಳಗಿನ ಜಾವ ಇದು. <laughs> ವಾವ್, ಸೂಪರ್ ಅಲ್ವಾ? ನಕ್ಷತ್ರಗಳು ನೋಡೋಕ್ಕೆ ಒಂದು ಚಂದ ರೀ. <laughs> ನೋಡಿ ಅದು ಸ್ಟಾರ್ ಶೇಪ್ನ ಕಾಣ್ತಾ ಇದೆ, ಬಟ್ ಮೊಬೈಲಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ನನಗೆ ಕಣ್ಣಿಗಂತೂ ತುಂಬ ಸುಂದರವಾಗಿ ಕಾಣಿಸ್ತಿದೆ. ನಿಮಗೆ ಹೇಗೆ ಕಾಣಿಸುತ್ತಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ನಾನು ಆಗಿಂದ ಈ ನಕ್ಷತ್ರ ನೋಡ್ತಿದ್ದೀನಿ. ಇದು ಬರೀ ನಕ್ಷತ್ರ ಅಲ್ಲ, ಗುರು ಗ್ರಹ ಇದು, ಆಯಿತಾ? ಅಂದರೆ ನಾನು ಹೇಗೆ ಹೇಳಿದೆ ಅಂತಂದರೆ, ನಾನು ಒಂದು ಒಂದು ನ್ಯೂಸಲ್ಲಿ ಲೈವ್ ನೋಡ್ತಾ ಇದ್ದೆ. ಇದು ಪಶ್ಚಿಮದಲ್ಲಿ ಕಾಣ್ತಕ್ಕಂಥದ್ದು ಬ್ರೈಟಾಗಿ ಕಾಣ್ತಿದೆ, ಇದು ಗುರುಗ್ರಹ ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಇದಾಯ್ತಾ. ಇದನ್ನ ಇಂಗ್ಲೀಷಲ್ಲಿ ಜುಪಿಟರ್ ಅಂತ ಹೇಳ್ತಾರೆ ಈ ಒಂದು ಗ್ರಹನ, ಆಯಿತಾ. ಗ್ರಹಗಳು ಒಂಬತ್ತಿದ್ದಾವೆ, ಗೊತ್ತೈತಲ್ಲ. ಸೂರ್ಯ, ಬುಧ, ಶುಕ್ರ, ಭೂಮಿ, ಗುರು, ಶನಿ, ಮಂಗಳ, ಹಾಗೆ ಮತ್ತು ಯುರೇನಸ್ಸು, ನೆಪ್ಚೂರು, ಹಾಗೆ ಪ್ಲೂಟೋ. ಒಂಬತ್ತು ಗ್ರಹಗಳಿದ್ದಾವೆ. ನೀವೇ ಎಣಿಸ್ಕೊಳ್ಳಿ. <laughs> ನೋಡಿ ನೋಡಿ ನೋಡಿ, ಅದು ದೊಡ್ಡದಾಗಿ ಕಾಣಿಸ್ತಿಲ್ಲ, ಯಾಕಂದ್ರೆ ನಾನು ಎಲ್ಲ ಕಡೆ ಸರ್ಚ್ ಮಾಡ್ತಾ ಇದ್ದೀನಿ, ಎಲ್ಲಿ ಕೂಡ ಏನು ಗೋಚರ ಆಗ್ತಿಲ್ಲ. ಇವಾಗ ಚಿಕ್ಕ ಚಿಕ್ಕ ನಕ್ಷತ್ರಗಳು ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕಾಣಿಸ್ತಾ ಇದಾವೆ. ಅಲ್ಲಿ ಆ ಒಂದು ರೀಸನ್ನಲ್ಲಿ ಅಲ್ಲಿ ಚಿಕ್ಕ ಚಿಕ್ಕ ನಕ್ಷತ್ರಗಳು ಕಾಣಿಸ್ತಿದಾವೆ. ಇದು ಒಂದೇ ತುಂಬ ದೊಡ್ಡದಾಗಿ ಕಾಣಿಸ್ತಿರೋದು ನೋಡಿ, ಎಷ್ಟೊಂದು ದೊಡ್ಡದಾಗಿ ಕಾಣಿಸ್ತಿದ್ವಿ ಇಡೀ ಇದರಲ್ಲಿ. ಈಗ ಆಕಾಶದಲ್ಲಿ ಇದು ಒಂದೇ ದೊಡ್ಡ ನಕ್ಷತ್ರ ಕಾಣಿಸಿರೋ ಕಾಣಿಸ್ತಿರೋದು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಸೂರ್ಯನ ನಂತರ ಇದೇ ದೊಡ್ಡ ಗ್ರಹ ಅಂತೆ, ಗುರುಗ್ರಹ ದೊಡ್ಡದಂತೆ ಅಂತ ಹೇಳ್ತವ್ರೆ. ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಓಕೆ, ಇನ್ನು ನೋಡ್ತಾ ಇದ್ದೀನಿ ನಾನು, ಆಕಾಶ ನೋಡ್ತಾ ಇದ್ದೀನಿ. ಇವತ್ತು ಬೇರೆ ಟಿ ಟ್ವೆಂಟಿ ಕ್ರಿಕೆಟ್ ಬೇರೆ ಇದೆ. ನನಗೆ ಕ್ರಿಕೆಟ್ ನೋಡ್ಲಿಕ್ಕೆ ಇಷ್ಟ, ಬಸ್ ಬಟ್ ಕ್ರಿಕೆಟ್ಗಿಂತ ಇದು ನೋಡೋಕೆ ತುಂಬ ಇಷ್ಟ. <laughs> ಅದಲ್ವ ನೇರವಾಗಿ ನೋಡ್ಬೇಕಂದ್ರೆ ನೋಡಿ, ಇಷ್ಟು ಆ ಒಂದು ಏನಿದೆ ಗುರುಗ್ರಹ ಏನಿದೆ ಬರ್ತಾ ಬರ್ತಾ ಜಾಸ್ತಿ ಹೊಳಿತಾ ಇದೆ. ಅದು ಮೋಡ ಮುಚ್ಕೊಂಡಿತ್ತು ಅವಾಗಲೇ, ಇವಾಗಂತೂ ಓಪನ್ ಆಗ್ತಿದೆ ಅದು ಜಾಸ್ತಿ. ನೀವು ನೋಡ್ತಾ ಇರಿ. ಅಂದರೆ ಈ ಒಂದು ವಿಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡೋಕ್ಕಾಗಲ್ಲ, ನಾಳೆ ಅಪ್ಲೋಡ್ ಮಾಡಿರ್ತೀನೇನೋ, ನೀವು ನೋಡಿರ್ತಾರ ಅಂದ್ಕೊಂಡಿರ್ತೀನಿ. ಓಕೆ, ಬನ್ನಿ, ಆದಷ್ಟು ಬೇಗ ಜೋಡಣೆ ಆಗಲಿ, ಎಲ್ಲರ ಸೇರಲಿ, ಅವು ನೋಡ್ಬೇಕಂತ ನನಗೆ ತುಂಬ ಕುತೂಹಲ ಇದೆ. ನಾನು ಕೂಡ ಒಂದು ಅದ್ಭುತವಾದ ಒಂದು ಅಂದರೆ ದೃಶ್ಯನ ನೋಡಿದ್ದೆ ಕೆಲವು ವರ್ಷಗಳ ಹಿಂದೆ. ಏನಂತಂದ್ರೆ ನಕ್ಷತ್ರಗಳು ಸಾಲಾಗಿ ಮೋಡದಲ್ಲಿ ಹೋಗ್ತಾ ಇರ್ತವೆ. <laughs> ಅದನ್ನು ನಾನು ಏನೋ ಏಲಿಯನ್ಸ್ ಅಂತ ತಿಳ್ಕೊಂಬಿಟ್ಟಿದ್ದೆ, ನಕ್ಷತ್ರಗಳು ಅಥವಾ ಏನೇನೋ ಅದಕ್ಕೆ ಏನಾದೋ ರೂಪುರೇಷೆ ಕೊಟ್ಟು ಏನೇನೋ ನ್ಯೂಸ್ನಲ್ಲಿ ಏನೇನೋ ಹೇಳಿದ್ರು. ಬಟ್ ನನಗೆ ಏನಂತ ಅರ್ಥ ಆಗ್ತಿಲ್ಲ. ನಾನು ನೋಡಿದ್ದು ನಕ್ಷತ್ರಗಳು ಜೋಡಣೆಯಾಗಿ ಹೋಗ್ತಾ ಇದ್ವು. ಅದೊಂದು ತುಂಬ ಅದ್ಭುತವಾದ ಕ್ಷಣ. ಬಟ್ ಏನು ಮಾಡೋದು, ಆವಾಗ ಸದ್ಯಕ್ಕೆ ನನ್ನ ಮೊಬೈಲು ಸ್ವಿಚ್ ಆಫ್ ಆಗಿತ್ತು, ಅದನ್ನ ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಕೆಲವೊಬ್ಬರು ತುಂಬ ಜನ ಕ್ಯಾಪ್ಚರ್ ಮಾಡಿದ್ರು ಆ ವಿಡಿಯೋನ, ಆಯಿತಾ. ನ್ಯೂಸಲ್ಲೆಲ್ಲ ಫುಲ್ಲು ವೈರಲ್ ಆಯ್ತು ಅದು. ನೀವೇನಾದರೂ ಆ ಒಂದು ವಿಡಿಯೋನ ನೋಡಿದರೆ ಕಮೆಂಟ್ ಮಾಡಿ. ಮತ್ತೆ ನೋಡಿ, ಪೂರ್ವದ ಕಡೆಗೆ ಬರೀ ಬಿಲ್ಡಿಂಗ್ಸ್ ಕಾಣಿಸ್ತವೆ ಬೆಂಗಳೂರಲ್ಲಿ ನೋಡಿ. ಅದರ ಎತ್ತರಕ್ಕೆ ನಾನು ಹಿಂಗೆ ಬಂದರೆ ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ನಕ್ಷತ್ರಗಳು ಕಾಣಿಸ್ತವೆ ನೋಡಿ. ನೋಡಿ ಇಲ್ಲಿ ಚಿಕ್ಕ ನಕ್ಷತ್ರಗಳೇ ಕಾಣಿಸ್ತಿದ್ದಾವೆ. ಇಲ್ಲೊಂದು ದೊಡ್ಡ ನಕ್ಷತ್ರ ಇದೆ, ಅದು ಯಾವ ಗ್ರಹ ಅಂತ ನನಗೆ ಗೊತ್ತಿಲ್ಲ, ಗ್ರಹನೋ ಅಥವಾ ನಕ್ಷತ್ರನೋ ಗೊತ್ತಿಲ್ಲ. ನೋಡಿ ಇಲ್ಲಿ ನಕ್ಷತ್ರಗಳೇ ಕಾಣಿಸ್ತಿದೆ. ಮತ್ತೆ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಒಂದು ನಕ್ಷತ್ರ ಆವಾಗಲಿಂದನೂ ಹೊಳಿತಿದೆ, ಅಂದರೆ ಚಿಕ್ಕದಿದೆ ಅದು, ಅದೇನು ದೊಡ್ಡದಿಲ್ಲ, ಆವಾಗಲಿಂದನೂ ಹೊಳಿತಾ ಇದೆ ಅದು. ನೋಡಿ ಈ ನಕ್ಷತ್ರಗಳು ಕಾಣಿಸ್ತಿದೆ. ಇದು ನೋಡಿ ಮೂರು ನಕ್ಷತ್ರಗಳು. ಇದು ಮೇನ್ಲಿ ಅಲೈನ್ಮೆಂಟ್ ಅಂದರೆ ಇದು ನೋಡಿ, <laughs> ಮೂರು ನಕ್ಷತ್ರಗಳದೇ ಒಂದು ಸಖತ್ತಾಗಿರೋದು ಹಂಗೆ ಕಾಣಿಸೋದು. ನಿಮ್ಗೆ ಏನು ಅನಿಸುತ್ತೆ ಈ ಮೂರು ನಕ್ಷತ್ರಗಳ ಬಗ್ಗೆ? ಏನಾದರೂ ಒಂದು ಉದಾಹರಣೆ ಕೊಡಿ. ನೀವೇನಾದರೂ ಮೂರು ಜನ ಸ್ನೇಹಿತರಿದ್ದಾರಾ, ಕ್ಲೋಸ್ ಫ್ರೆಂಡ್ಸು, ನಿಮ್ಮ ಮಧ್ಯೆ ಏನಾದ್ರು ಗ್ಯಾಪ್ ಇದೆಯಾ? <laughs> ಅದನ್ನು ಕೂಡ ಹೇಳಿ, ಯಾಕಂದರೆ ಆ ನಕ್ಷತ್ರಗಳ ಮಧ್ಯೆ ಗ್ಯಾಪ್ ಇದೆ. <laughs> ನೋಡಿ ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಿದೆಯಲ್ಲ ನಕ್ಷತ್ರಗಳು ನೋಡ್ತಿದ್ರೆ ಏನೋ ಒಂಥರ ಖುಷಿ. ಅವು ಮೋಡದ ಮೇಲೆ ಯಾವ ಥರ ನಿಂತ್ಕೊಂಡಿದೀವಿ ಅನ್ನೋದೇ ಒಂದು ಅದ್ಭುತ ಅಲ್ವಾ. ಈ ವಿಜ್ಞಾನ ಏನೇ ಹೇಳಿದ್ರು ಕೂಡ ನಮ್ಮ ಕಲ್ಪನೆಗಳಿಗೆ ಯಾವುದೇ ಥರ ಮಿತಿ ಇಲ್ಲ ಅಲ್ವಾ. ಏನಾರು ಕಲ್ಪನೆ ಮಾಡ್ಬೋದು ನಕ್ಷತ್ರಗಳ ಮೇಲೆ. ಏನಾದರೂ ಒಂದು ಕವಿತೆ ಬರೆದು ಹಾಕಿ ಕಾಮೆಂಟ್ ಮೂಲಕ. ನೋಡಿ ಇದು ನೋಡಿ ಎಷ್ಟೊಂದು ಒಂದು ಬೆಂಕಿ ಇದು ದೀಪ ಹಚ್ಚಿರ್ತಾರಲ್ಲ ಆ ಥರ ಕಾಣ್ತಿದೆ ನೋಡಿ, ಅದು ಕೆಂಪೋಗಿದೆ ಆ ನಕ್ಷತ್ರ. <laughs> ಮತ್ತೆ ಈ ಕಡೆ ಹಾಗೇ ಶೋಧನೆ ಮಾಡ್ತಾ ಹೋದ್ರೆ ನೋಡಿ ಇಲ್ಲೊಂದು ನಕ್ಷತ್ರ ಇದೆ. ಇಲ್ಲಿ ಬಂದರೆ ಇದು ಒಂದು ನಕ್ಷತ್ರ ತುಂಬಾನೇ ಹೊಳಿತಿದೆ ಇದು ಕೂಡ. ಹಾಗೆ ಹಿಂಗೆ ಮೇಲೆ ಹೋದರೆ ಚಿಕ್ಕ ಚಿಕ್ಕ ನಕ್ಷತ್ರಗಳು, ಅಲ್ಲಿಂದ ಮೇಲೆ ಹೋದರೆ ಇನ್ನೇನು ಏನು ಇರೋಲ್ಲ, ಕಾಣಲ್ಲ. ಅದು ಕೋಳಿ ಕೋಳಿ ಮರಿ ಇದು ಕಾಣೋದೇ ಇಲ್ಲ, ಅದು ಮೋಡ ಮೋಡದಲ್ಲಿ ಮರಿ ಆಗ್ಬಿಟ್ಟಿದೆ ನೋಡಿ, ಚಿಕ್ಕ ಚಿಕ್ಕ ನಕ್ಷತ್ರಗಳು. ಮತ್ತು ಇನ್ನೊಂದು ಏನಂತಂದ್ರೆ ಇಲ್ಲಿ ಮೋಡ ಕ್ಲಿಯರ್ ಇಲ್ಲ ಗುರು, ಕ್ಲಿಯರ್ ಆಗಿ, ಯಾಕಂದ್ರೆ ಸಿಟಿ ಆಗುತ್ತಲ್ವಾ, ಹಳ್ಳಿ ಸೈಡ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಏನಂತಂದ್ರೆ ಇಲ್ಲಿ ಬೆಂಗಳೂರಲ್ಲಲ್ವಾ ಲೈಟಿಂಗ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಫೋಕಸ್ ಇರುತ್ತೆ, ಬರೀ ಮೋಡದ ಮೇಲೆ ಬೀಳುತ್ತೆ, ಅದಕ್ಕೋಸ್ಕರ ಕಾಣ್ತಿಲ್ಲ ಅನ್ಸುತ್ತೆ. ನೋಡಿ ಇದು ಗುರು ನಕ್ಷತ್ರ ಅಂತೂ ಯಪ್ಪ ಹೆಂಗ್ ಕಾಣುತ್ತೆ ನೋಡು ಗುರು. ಅದು ಒಂದು ಧ್ರುವ ನಕ್ಷತ್ರ ನೋಡಿರ್ತಾರಲ್ಲ ಅವಾಗಲೇ ಹೇಳ್ದಂಗೆ ಆ ಥರ ಕಾಣ್ತಿದೆ ಅದು. ಮತ್ತು ಇದು ಗುರು ಜುಪಿಟರ್ ಪ್ಲಾನೆಟ್, ಇದು ಗುರು ಗ್ರಹ. ನಿಮ್ಗೊಂದು ಗ್ರಹ ತೋರಿಸಿದ್ನಲ್ಲ, ಇನ್ನ ಒಂ ಅಂದ್ರೆ ಒಂಬತ್ತು ಗ್ರಹದಲ್ಲಿ ಒಂದು ಗ್ರಹ ಕಂಡಿದೆ, ಅಂದ್ರೆ ಸೂರ್ಯ ಕಾಣಲ್ಲ ನನಗೆ ಅನ್ಸಿದಾಗೆ. ಇನ್ನ ಉಳ್ಕಿದ್ದು ಏನಾದರೂ ಕಾಣಬಹುದು, ಅದರಲ್ಲಿ ಒಂದು ಎರಡು ಮೂರು ಕಾಣಲ್ವಂತೆ, ಇನ್ನು ಉಳ್ಕಿದವು ಕಾಣುತ್ತೆ ಅಂತ ಹೇಳಿದರೆ ನೋಡೋಣ, ನಾನು ವೆಯ್ಟ್ ಮಾಡ್ತೀನಿ, ನೋಡೋಣ ಹೇಗೆ ಇರ್ತಾವಂತ ಹೇಳ್ಬಿಟ್ಟು. ಇವತ್ತು ನೈಟೆಲ್ಲ ಇಲ್ಲೇ ಇರ್ತೀನಿ, ಲೇಟ್ ನೈಟ್ ಆಗಲಿ ಇಲ್ಲೇ ಇರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಎಂಟು ಗಂಟೆಗೆ ಕ್ಲೋಸ್ ಆಗುತ್ತೆ ಈ ಒಂದು ಗ್ರಹಗಳ ಏನಿದೆ ಒಟ್ಟಿಗೆ ಸೇರೋದು. ಬಟ್ ಗ್ರಹಗಳು ಒಟ್ಟಿಗೆ ಸೇರೋದು ನಮ್ಗೆ ಕಾಣೋದಿಲ್ಲ. ಇವತ್ತು ಫಸ್ಟ್ ಡೇ ಅಲ್ವಾ, ಅಷ್ಟೊಂದೇನು ಕಾಣಲ್ಲ. ಎಲ್ಲ ನೋಡಿ ಅಲ್ಲಿ ಇರುವಂಥದ್ದು ಅದೇ ನೋಡಿ, ಅದು ಯಾವುದಂತಂದ್ರೆ ಗುರು ಗ್ರಹ, ಅಂದರೆ ಜುಪಿಟರ್ ಗ್ರಹ ಅಲ್ಲಿ ಇನ್ನೂ ಇದೆ. ಅದು ಬಿಟ್ಟರೆ ಬೇರೆ ಯಾವುದು ಕೂಡ ಇಲ್ಲಿ ಗೋಚಾರವಾಗ್ತಿಲ್ಲ. ಆ ಜುಪಿಟರ್ ಗ್ರಹ ಮಾತ್ರ ಒಂದೇ ಇದೆ ಅಲ್ಲಿ. ಇನ್ನು ಅಂದರೆ ಫೋರ್ ಡೇಸ್ ಇದೆ, ಮೂವತ್ತನೇ ತಾರೀಕುವರೆಗಿದೆ ಈ ಒಂದು ಗ್ರಹಗಳು ಒಂದೇ ಲೈನಲ್ಲಿ ಸೇರೋದು, ಸಂಸೋದು. ಅದು ಇನ್ನೂ ನಾಲ್ಕು ದಿನ ಇದೆ. ಅವಾಗಲೂ ಕೂಡ ವೀಡಿಯೋ ಮಾಡ್ತೀನಿ ನಾನು, ಅದನ್ನ ಹಾಕ್ತೀನಿ. ಮತ್ತು ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಯಾಕಂತಂದರೆ ಇಲ್ಲಿ ಲಾಗ್ ಮಾಡಿದ್ದೀನಿ ಒಳ್ಳೆ, ಅಂದರೆ ಇದು ಒಂದು ಲೈಫ್ನಲ್ಲಿ ಒನ್ ಟೈಮ್ ಬರುತ್ತೆ, ಅದು ನಮ್ಮ ಒಂದು ಪೀಳಿಗೆಯಲ್ಲಿ ಬಂದಿದೆ, ಅದನ್ನು ನಾವು ಎಂಜಾಯ್ ಮಾಡಬೇಕು. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಈ ಒಂದು ವಿಡಿಯೋನ. ಅದು ನೋಡಿ ಜುಪಿಟರ್, ಓಕೆ, ಗುರುಗ್ರಹ. ಇವಾಗ ಅದನ್ನ ಝೂಮ್ ಮಾಡೋಣ. ನೋಡಿ ಝೂಮ್ ಮಾಡ್ತಾ ಇದ್ದೀನಿ, <laughs> ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ.
ನೋಡಿ, ಎಲ್ಲ ಮುಗ್ದೋಯ್ತು ನಂದು. ಇಷ್ಟು ಝೂಮ್ ಮಾಡಿದ್ದೀನಿ, ಬಟ್ ಒಂದು ಏನೋ ಚಂದ್ರನ ಥರ ಕಾಣ್ತಿದೆ ಗುರು. ನಂದು ಟೆನ್ ಎಕ್ಸ್ ಅಷ್ಟೇ ಇರೋ ಝೂಮು. ಬಟ್ ಇನ್ನೂ ಇದ್ದಿದ್ರೆ ಬೇಕಾದರೆ ಅಲ್ಲಿ ಹತ್ರ ಹೋಗಿ ಅದನ್ನ ಇದು ಮಾಡ್ಬೋದಾಗಿತ್ತೇನೋ. <laughs> ನಾಳೆ ಬೇರೆ ಯಾವ್ದಾರ ಇಸ್ಕೊಂಡು ನೋಡ್ತೀನಿ. ನಾಳೆ ಫುಲ್ ಝೂಮ್ ಆಗೋವರೆಗೂ ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊತೀನಿ, ಆಯಿತಾ? ಅಂದರೆ ನಾಳೆ ಅಂತಂದರೆ ನಾನು ನಾಳೆನೇ ಅಪ್ಲೋಡ್ ಮಾಡೋದಿದ್ನ, ನಾಳೆ ಅಂತಂದರೆ ಇವತ್ತೇ ನೋಡಿ ಅಂತ ಹೇಳ್ಬೇಕಷ್ಟೇ ನಾನು, ಹೌದಲ್ವ? ಇವಾಗ ಎಡಿಟ್ ಮಾಡಿ ಹಾಕ್ಬೇಕಲ್ಲ ಇದನ್ನೆಲ್ಲ. ಆಯಿತು, ಈ ವಿಡಿಯೋಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಈ ವಿಡಿಯೋ ನೋಡಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಇದ್ರ ಬಗ್ಗೆ, ಈ ಒಂದು ಗ್ರಹಗಳ ಏನಾದರೂ ಜೋಡಣೆ ಬಗ್ಗೆ ನಿಮಗೆ ಏನು ಅನ್ನಿಸ್ತು, ಈ ಥರ ವಿಚಾರಗಳಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ದಯವಿಟ್ಟು. ನೋಡಿ, ಇಷ್ಟೊಂದು ದೂರ ಇದೆ ನೋಡಿ ಅದು. ನಾನು ಝೀರೋ ಪಾಯಿಂಟ್ ಸಿಕ್ಸ್ ಎಕ್ಸಿಗೆ ಬಂದಾಗ. ಹಾಗೆ ಇಲ್ಲಿ ಮೋಡಗಳಲ್ಲಿ ಈ ಕಡೆ ನಾವು ಪೂರ್ವದಲ್ಲಿ ನೋಡಿದ್ರೆ ಪೂರ್ವದಲ್ಲಿ ಚುಕ್ಕಿಗಳು ಇದ್ದಾವೆ. ಹಾಗೆ ನಾ ಅಂದರೆ ಆ್ಯಸ್ ಯೂಸ್ವಲಿ ಚುಕ್ಕಿಗಳು ಇರ್ತಾವಲ್ವ, ಕಾಮನ್ ಆಗಿರ್ತಾವಲ್ಲ, ಅವೆಲ್ಲ ಇದೆ ನೋಡಿ ಚುಕ್ಕಿಗಳು. ಹ್ಞೂ ಅವಾಗಿದ್ವಲ್ಲ ಅವೇ ಇದ್ದಾವೆ. ಅಲ್ಲಿ ನೋಡಿ ಮೂರು ಚುಕ್ಕಿಗಳು ಹೇಗಿದೆ ಅಂದರೆ ಹಿಂಗೆ ಈ ಕಡೆ ಹೋಗ್ತಾ ಇದೆ, ಬರ್ತಾ ಇದೆ, ನನ್ನ ತಲೆ ಮೇಲೆ ಬಂತು ಇದು. ಮೂರು ಚುಕ್ಕಿಗಳಿದೆ. ಮತ್ತು ಕೋಳಿ ಕೋಳಿ ಮರಿಗಳು ಅವು ಕಾಣ್ತಾನೆ ಇಲ್ಲ ಗುರು. ಅಲ್ಲೆಲ್ಲ ನೋಡಿ ಇಲ್ಲಿ ಚುಕ್ಕಿಗಳಿದಾವೆ, ಕಂಗೊಳಿಸ್ತಿದ್ದಾವೆ. ಅದೆಲ್ಲೋ ಮರಿಯಾಗ್ಬಿಟ್ಟಿದೆ. ಇದಿದೆ ನೋಡಿ ಇವತ್ತಿನ ಒಂದು ಅದ್ಭುತವಾದ ಲಾಗ್ ಇದು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಲೈಫಲ್ಲಿ ಒನ್ ಟೈಮ್ ಅಷ್ಟೇ ಬರೋದು. ಅಂದರೆ ನಾವು ಬದುಕಿರುವಾಗ ಬಂದಿದ್ವಿ ಅಂತಂದರೆ, ನಾವು ಜೀವನ ಮಾಡಬೇಕಾದ್ರೆ ಬಂದಿದ್ದೀವಿ ಅಂತಂದರೆ ಅದು ನಾವು ಗರ್ವ ಪಡೋ ವಿಚಾರ. ಎಲ್ಲರೂ ಗರ್ವ ಪಡಿ, ಅದು ಎಸ್ಪೆಷಲಿ ನಾವು ಇಂಡಿಯನ್ಸ್ ಆಗಿ ಸಿಕ್ಕಾಪಟ್ಟೆ ಗರ್ವ ಪಡಬೇಕಾಗುತ್ತೆ. ಯಾಕಂತಂದರೆ ನೂರ ನಲವತ್ತು ನಾಲ್ಕು ವರ್ಷಗಳ ನಂತರ ನೋಡಿ ಅದನ್ನು ಗುರುತಿಸಿ ಇವಾಗ ಕುಂಭಮೇಳ ಮಾಡ್ತಿದ್ದಾರೆ ಈ ಒಂದು ಈ ಒಂದು ಅಂದರೆ ಶುಭ ಸಂದರ್ಭದಲ್ಲಿ. ಅಂದರೆ ಒಂಬತ್ತು ಗ್ರಹ ಒಂದೇ ಲೈನಲ್ಲಿ, ಒಂದೇ ಒಂದು ಏನಂತಾರೆ ಅದಕ್ಕೆ, ಒಂದೇ ನಿಟ್ಟಿನಲ್ಲಿ ಸೇರುವಂತಹ ಒಂದು ಶುಭ ಸಂದರ್ಭದಲ್ಲಿ ಕುಂಭಮೇಳನ, ಮಹಾ ಮಹಾ ಕುಂಭಮೇಳನ ಆಚರಿಸ್ತಿದ್ದಾರೆ. ನಾನು ಹೋಗ್ಬೇಕಂತ ತುಂಬಾ ಆಸೆ ಇತ್ತು, ಬಟ್ ಕಾರಣಾಂತರಗಳಿಂದ ಕೆಲಸ ಇರೋದ್ರಿಂದ ಹೋಗ್ಲಿಕ್ಕಾಗಲಿಲ್ಲ. ಮತ್ತೆ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ದೇವರು ದೇವ್ರೇ ಶಂಭೋ ಶಂಕರ, ಹರ ಹರ ಮಹಾದೇವ್. ಓಕೆ ಓಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಗ್ರಹಗಳು, ಅದಕ್ಕೂ ಸಪೋರ್ಟ್ ಮಾಡಿ. ಓಕೆ, ನಾಳೆ.